Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಕ್ಯಾರೆಟ್ನಿಂದ ಉತ್ಕೃಷ್ಟವಾದಂತಹ ಆರೋಗ್ಯದಾಯಕವಾದಂತಹ ಶಕ್ತಿಯನ್ನು ಕೊಡುವಂತಹ ಒಂದು ಕ್ಯಾರೆಟ್ halwa ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಈ ಒಂದು ಕ್ಯಾರೆಟು ಗುಣದಲ್ಲಿ ಸಿಹಿ, ಖಾರ, ಘಾಟು ಉಳ್ಳದ್ದಾಗಿದೆ. ಇದು ತ್ರಿದೋಷಗಳನ್ನು ನಿವಾರಣೆ ಮಾಡ ಅಂದರೆ ವಾತ, ಪಿತ್ತ, ಕಫಗಳನ್ನು ಕೂಡ ನಿವಾರಣೆ ಮಾಡುವಂತಹ ಒಂದು ಗುಣವನ್ನು ಹೊಂದಿದೆ. ಇದಕ್ಕಿಂತ ಇದು ಎಲೆಗಳು ಕೂಡ ಹೆಚ್ಚು ಪರಿಣಾಮಕಾರಿ ಅಂತ ಹೇಳಿ ಆಯುರ್ವೇದ ತಜ್ಞರು ಹೇಳ್ತಾರೆ. ಇದರಲ್ಲಿ ಅತ್ಯಧಿಕವಾದಂತಹ ಸಿ ವಿಟಮಿನ್ ಇರೋದ್ರಿಂದ ಇದು ದೇಹಕ್ಕೆ ಪುಷ್ಟಿದಾಯಕ ಮತ್ತು ರಕ್ತವನ್ನು ಶುದ್ಧಗೊಳಿಸುತ್ತೆ, ರಕ್ತದ ಉತ್ಪಾದನೆಗೆ ಸಹಾಯಕಾರಿ. ಇದೊಂದು ರಕ್ತವನ್ನು ಶುದ್ಧಗೊಳಿಸುವುದಲ್ಲದೆ ರಕ್ತದ ಉತ್ಪಾದನೆಗೆ ಸಹಾಯಕಾರಿ. ಮತ್ತು ಇದು ಕಣ್ಣಿಗೆ, ವಿಶೇಷವಾಗಿ ಕಣ್ಣಿನ ಒಂದು ಸಮಸ್ಯೆಗಳಿಂದ ಬಳಲ್ತಿರುವಂತಹ ವ್ಯಕ್ತಿಗಳು ಈ ಹಸಿ ಹಸಿ ಕ್ಯಾರೆಟನ್ನು ತಿನ್ನೋದ್ರಿಂದ ಖಂಡಿತವಾಗಲೂ ಕಣ್ಣಿನ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ದೇಹಕ್ಕೆ ಪುಷ್ಟಿಯನ್ನು ಕೊಡುವಂತಹ, ದೊಡ್ಡವರಿಗೂ ಮಕ್ಕಳಿಗೂ ಅತ್ಯಂತ ಉತ್ತಮವಾದಂತಹ ಒಂದು ತರಕಾರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗ ಇದಕ್ಕೆ ತುಪ್ಪವನ್ನು ಹಾಕುವ. ಇದಕ್ಕೆ ಭಾಳ ಹಾಲು ಹಾಕ್ಬೇಡಿ, ಸ್ವಲ್ಪ ಹಾಲು ಹಾಕಿ. ಹೀಗೆ ನೋಡಿ, ಸ್ವಲ್ಪ ಹಾಲು ಹಾಕ್ಬಿಡಿ, ಭಾಳ ಏನು ಹಾಲು ಹಾಕ್ಬೇಡಿ. ಈಗ ಮತ್ತೆ ತುಪ್ಪ ಸೇರಿಸುವ. ಸ್ವಲ್ಪ ತುಪ್ಪ ಜಾಸ್ತಿ ಬೇಕು, ತುಪ್ಪ ಸೇರಿಸ್ತಾ ಇದ್ದೇನೆ. ಈ ಒಂದು ತುಪ್ಪ ತಿನ್ನೋದ್ರಿಂದ ಮಕ್ಕಳು ಬುದ್ಧಿವಂತರಾಗ್ತಾರೆ. ತುಪ್ಪ, ಈ ಒಂದು ಬೆಲ್ಲವನ್ನು ತಿನ್ನೋದ್ರಿಂದ ಮಕ್ಕಳು ಬುದ್ಧಿವಂತರಾಗ್ತಾರೆ. ಹಾಗಾಗಿ ನಾವು ಸಣ್ಣ ಮಕ್ಕಳಿಗೆ ತುಪ್ಪವನ್ನು ಹಾಕ್ತೇವೆ. ತುಪ್ಪದ ಅನ್ನ ಅಂತ ಹೇಳಿ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪವನ್ನು ಹಾಕೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ತುಪ್ಪವನ್ನು ಹಾಕೋದ್ರಿಂದ ಮಕ್ಕಳು ಬುದ್ಧಿವಂತರಾಗ್ತಾರೆ, ಶಕ್ತಿವಂತರಾಗ್ತಾರೆ. ಹಾಗಾಗಿ ಆಯುರ್ವೇದದಲ್ಲಿ ಪದೇ ಪದೇ ತುಪ್ಪವನ್ನು ಬಳಸಿ ಅಂತ ಹೇಳ್ತಾರೆ. ಹಾಗಾಗಿ ಇದು ಬೇಯ್ತಾ ಇದೆ ನೋಡಿ, ಬಣ್ಣ ಆಗಲಿ ಹೊಂಬಣ್ಣ ಬರ್ತಾ ಇದೆ. ಈಗ ನಾನು ಎಲ್ಲರೂ ಸಕ್ಕರೆ ಸೇರಿಸ್ತಾರೆ ಅಲ್ವಾ, ನಾ ಸಕ್ಕರೆ ಸೇರಿಸೋದಿಲ್ಲ. ಇದು ಬೆಂದ ಮೇಲೆ ಬೆಲ್ಲವನ್ನು ಸೇರಿಸ್ತೇನೆ. ಈ ಬೆಲ್ಲ ಕೂಡ ರಕ್ತದ ಉತ್ಪಾದನೆಗೆ ಸಹಾಯಕಾರಿ ಮತ್ತು ಶಕ್ತಿದಾಯಕ. ಹಲವಾರು ವಿಡಿಯೋಗಳನ್ನ ನಾನು ತೋರಿಸಿದ್ದೇನೆ. ನೀವು ಸಕ್ಕರೆಗಿಂತ ಹೆಚ್ಚಾಗಿ ಬೆಲ್ಲವನ್ನು ಬಳಸೋದ್ರಿಂದ ನಿಮ್ಮ ಒಂದು ಜೀವನ ಕ್ರಮದಲ್ಲಿ ಆರೋಗ್ಯ ಸುಧಾರಣೆ ಆಗುತ್ತೆ, ಆರೋಗ್ಯ ಪೂರಕವಾಗಿ ಬೆಲ್ಲ ಸಹಾಯ ಮಾಡುತ್ತೆ, ರಕ್ತದ ಉತ್ಪಾದನೆಗೆ, ಶಕ್ತಿಯ ಒಂದು ಬಿಡುಗಡೆಗೆ ಬಹಳ ಬಹಳ ಪೂರಕವಾಗಿ ಬೆಲ್ಲ ಸಹಾಯ ಮಾಡುತ್ತೆ ಅಂತ ಅನೇಕ ವಿಡಿಯೋಗಳನ್ನ ನಿಮ್ಗೆ ತೋರಿಸಿದ್ದೀನಿ. ಅದು ನೀವು ಫಾಲೋ ಅಪ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ಹೇಳೋದಕ್ಕೆ ಬಯಸ್ತೇನೆ. ಈ ರೀತಿ ಗಟ್ಟಿ ಬೆಲ್ಲ ಸಿಗುತ್ತೆ, ಒಂದು ಸ್ವಲ್ಪ ಈಗ ಒಡ್ಕೊಂಡ್ಬಿಟ್ರು ಸಾಕು, ಅದು ಸ ಮೃದು ಆಗುತ್ತೆ ನೋಡಿ. ನೋಡಿ ಎಷ್ಟು ಮೃದು ಇದೆ ಅಲ್ವಾ, ಸ್ವಲ್ಪ ಹಿಂಗೆ. ಆಮೇಲೆ ಈ ರೀತಿ ಈಗ ಹಿಂಗೆ ನುಣ್ಣಗೆ ಮಾಡ್ಕೊಂಬಿಟ್ರೆ ಆಯಿತು. ಇಲ್ಲಿ ಈ ರೀತಿ ನುಣ್ಣಗೆ ಮಾಡ್ಕೊಂಬಿಟ್ರೆ ಖಂಡಿತವಾಗ್ಲೂ ಪುಡಿ ಬೆಲ್ಲ ಆಗಿಬಿಡತ್ತೆ ಅದು. ಸ್ವಲ್ಪ ಹಿಂಗೆ ಬಲ ಹಾಕಿದ್ರು ಸಾಕು, ಪುಡಿ ಬೆಲ್ಲ ಆಗುತ್ತೆ ನೋಡಿ, ಗೊತ್ತಾಗ್ತಾ ಇದೆಯಲ್ಲ. ನಾವು ಹೀಗೆ ಮಾಡೋದು. ಪೇಪರ್ ಮೇಲೂ ಬೇಕಾದ್ರೆ ಮಾಡ್ಕೊಳ್ಬೋದು, ಡೈರೆಕ್ಟಾಗಿ ಕಲ್ ಮೇಲೂ ಬೇಕಾದ್ರೆ ಮಾಡ್ಕೊಳ್ಬೋದು.
ಆಲ್ರೆಡಿ ಬೆಂದಿದೆ. ಆದಷ್ಟು ಹಸಿ ಹಸಿ ಇದೆ ತಿನ್ನೋದ್ರಿಂದ, ಹಸಿ ಗಜ್ಜರಿಗೆ ನಿಂಬೆಹಣ್ಣಿನ ಒಂದು ರಸವನ್ನು ಮಿಶ್ರಣ ಮಾಡಿ ತಿಂತಾಯಿದ್ರೆ ಅದು ನರಮಂಡಲಕ್ಕೆ ಶಕ್ತಿಯನ್ನು ಕೊಡುತ್ತೆ, ಶ್ವಾಸಕೋಶಕ್ಕೆ ಶಕ್ತಿಯನ್ನು ಕೊಡುತ್ತೆ, ಮೇಯ್ನಾಗಿ ರೋಗ ನಿರೋಧಕ ಶಕ್ತಿಯಾಗಿ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ನಿಮ್ಮ ನಿತ್ಯದ ಜೀವನ ಕ್ರಮದಲ್ಲಿ ಹೆಚ್ಚು ಹೆಚ್ಚು ಈ ಒಂದು ಕ್ಯಾರೆಟನ್ನು ತಿನ್ನೋದ್ರಿಂದ ನಿಮ್ಮ ಆರೋಗ್ಯಪೂರ್ಣವಾದಂಥ ಜೀವನ ನಡೆಸ್ಬೋದು ಅಂತ ಹೇಳ್ತಕ್ಕೆ ಇಷ್ಟಪಡ್ತೇನೆ. ಈಗ ಇದಕ್ಕೆ ಬೆಲ್ಲ ಹಾಕುವ, ಬೆಲ್ಲ ಕೂಡ ಹಾಕ್ತಾ ಇದ್ದೇನೆ. ಈಗ ಇದನ್ನು ಕೈಯಾಡಿಸುವ ಹೀಗೆ ನೋಡಿ ಎಷ್ಟು ಚೆಂದ ಹೊಂಬಣ್ಣ ಬರ್ತಾ ಇದೆ ಅಂಥೇಳಿ. ಐದು ನಿಮಿಷ ಹತ್ತು ನಿಮಿಷದಲ್ಲಿ ಆಗ್ಬಿಡುತ್ತೆ ಇದು. ಇದು ಮಕ್ಳಿಗೆ ಭಾರಿ ಭಾರಿ ಇಷ್ಟ ಇದೆ ನೋಡಿ ಯಾವ ರೀತಿ ಹೊಂಬಣ್ಣ ಬರ್ತಾ ಇದೆ ಅಂತ ಬೆಲ್ಲದಿಂದ. ಯಾಕಂದರೆ ಬೆಲ್ಲದಲ್ಲಿ ಯಥೇಚ್ಛವಾದಂಥ ಒಂದು ಕಬ್ಬಿಣದಂಶ ಕೂಡ ಇರೋದ್ರಿಂದ ರಕ್ತ ಪೂರೈಕೆಗೆ ಸಹಾಯಕ, ನರಮಂಡಲಕ್ಕೂ ಕೂಡ ಶಕ್ತಿಯನ್ನು ಕೊಡುತ್ತೆ. ಹೊಂಬಣ್ಣ ಬರ್ತಾ ಇದೆ. ಇದಕ್ಕೆ ನಾನು ದ್ರಾಕ್ಷಿ ಗೋಡಂಬಿ ಕೂಡ ಹಾಕಿದ್ದೇನೆ, ಗೊತ್ತಾಗ್ತಾ ಇದೆಯಲ್ಲ, ಆಲ್ರೆಡಿ ಬೆಂದಿದೆ ಇದು. ದ್ರಾಕ್ಷಿ ಗೋಡಂಬಿ ನೋಡಿ ಯಾವ ರೀತಿ ಹೊಂಬಣ್ಣ ಬಂದಿದೆ ಅಂತ ಗೊತ್ತಾಗ್ತಾ ಇದೆಯಲ್ಲ, ಬೆಂದೋಗಿದೆ ಇದು ಆಲ್ರೆಡಿ. ಇದನ್ನು ಈ ರೀತಿ ಮಾಡಿ ನಿಮ್ಮ ಮಕ್ಕಳಿಗೆ ಕೊಟ್ಟರೆ ಖಂಡಿತವಾಗ್ಲೂ ಮಕ್ಕಳು ಭಾಳ ಇಷ್ಟಪಟ್ಟು ತಿಂತಾರೆ. ಮತ್ತು ಶಕ್ತಿದಾಯಕ, ಇದರಲ್ಲಿ ಎಲ್ಲ ಪ್ರೋಟೀನ್ ಇರೋದ್ರಿಂದ ಮಕ್ಕಳು ಬುದ್ಧಿವಂತರು ಕೂಡ ಆಗ್ತಾರೆ. ಹಾಗಾಗಿ ಪದೇ ಪದೇ ನಮ್ಮ ನಿತ್ಯದ ಜೀವನದಲ್ಲಿ ಕ್ಯಾರೆಟನ್ನು ಬಳಸೋದ್ರಿಂದ ಖಂಡಿತವಾಗ್ಲೂ ಮಕ್ಕಳ ಒಂದು ಬೆಳವಣಿಗೆಗೆ ಪೂರಕವಾಗಿ ಸಹಾಯ ಮಾಡುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೋಡಿ ಅಲ್ಲಿ ಹೊಂಬಣ್ಣ ಬರ್ತಾ ಇದೆ, ಬೆಂದ ಹೋಗಿದೆ ಆಲ್ರೆಡಿ. ಲವಂಗ ಕೂಡ ಸೇರಿಸಿದ್ದೇನೆ, ಆಮೇಲೆ ಏಲಕ್ಕಿ ಪುಡಿ ಕೂಡ ಹಾಕಿದ್ದೇನೆ. ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ಬೋದು, ತುಂಬ ಅದು ರುಚಿ ಇರುತ್ತೆ. ಏಲಕ್ಕಿ ಪುಡಿ ಕೂಡ ಕುಟ್ಟಿ ಪುಡಿ ಹೀಗೆ ಹಾಕಿಬಿಡಿ. ಪುಡಿನ ಹೀಗೆ ಉದುರಿಸಿದ್ರೆ ಉದುರ್ತಾ ಇದೆ, ತಡೆದು ಉದುರು ತೋರಿಸ್ತೇನೆ. ಏಲಕ್ಕಿ ಪುಡಿ ಕೂಡ ಜೀರ್ಣಕಾರಿ ಆಲ್ರೆಡಿ ಆಗಿದೆ ನೋಡಿ, ತುಂಬ ರುಚಿಯಾಗಿದೆ. ತಿಂದು ನೋಡಿದ್ದೇನೆ, ನೀವು ಮಾಡಿ ನಿಮ್ಮ ಮಕ್ಕಳಿಗೂ ಕೊಡಿ. ರಕ್ತದ ಉತ್ಪಾದನೆಗೆ ಸಹಾಯಕವಾಗುವಂಥ ಮತ್ತು ಬುದ್ಧಿವಂತಿಕೆಯನ್ನು ಕೂಡ ಹೆಚ್ಚಿಸುತ್ತೆ. ತುಪ್ಪನ ತುಪ್ಪ ಜಾಸ್ತಿ ಇರುತ್ತಲ್ವ, ಬುದ್ಧಿವಂತಿಕೆ ಕೂಡ ಹೆಚ್ಚಿಸುತ್ತೆ. ಈ ಒಂದು ವಿಡಿಯೋ ಹೆಣ್ಮಕ್ಳಿಗೆ, ತಾಯಂದ್ರಿಗೆ ತುಂಬ ತುಂಬ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much. ಇದು ಸ್ಟಾರ್ ಫಿಶ್ನಂತೆ ಅಲಂಕಾರ ಕೂಡ ಮಾಡ್ಬೋದು. ಖಂಡಿತವಾಗ್ಲೂ ತುಂಬ ತುಂಬಾ ರುಚಿಯಾಗಿದೆ. ನೀವು ಮಾಡಿ ನಿಮ್ಮ ಮಕ್ಕಳಿಗೂ ಕೊಡಿ, ಮನೆ ಮಂದಿಗೆಲ್ಲ ಕೊಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೇನೆ. Thank you so much.